ಶಾಲಾ ವಾರ್ಷಿಕ ಕ್ರೀಡಾಕೂಟದಲ್ಲಿ
ಶಾಲಾ ವಾರ್ಷಿಕ ಕ್ರೀಡಾಕೂಟದಲ್ಲಿ ಭಾಗವಹಿಸುವ ನಾವು
ಭಾಗವಹಿಸುವ ನಾವು ಆಟದ ನಿಯಮಗಳಿಗೆ ಅನುಸಾರವಾಗಿ
ಆಟದ ನಿಯಮಗಳಿಗೆ ಅನುಸಾರವಾಗಿ
ಕ್ರೀಡಾ ತೀರ್ಪುಗಾರರ ತೀರ್ಪಿಗೆ ಬದ್ಧರಾಗಿ
ಕ್ರೀಡಾ ತೀರ್ಪುಗಾರರ ತೀರ್ಪಿಗೆ ಬದ್ಧರಾಗಿ ಕ್ರೀಡಾ ಸ್ಫೂರ್ತಿಯಿಂದ
ಕ್ರೀಡಾ ಸ್ಫೂರ್ತಿಯಿಂದ ಶಾಲೆ ಹಾಗೂ ದೇಶದ ಕೀರ್ತಿಗಾಗಿ
ಶಾಲೆ ಹಾಗೂ ದೇಶದ ಕೀರ್ತಿಗಾಗಿ ಶ್ರಮಿಸುತ್ತೇವೆಂದು ಈ ಮೂಲಕ ಪ್ರತಿಜ್ಞೆ ಮಾಡುತ್ತೇವೆ.
ಶ್ರಮಿಸುತ್ತೇವೆಂದು ಈ ಮೂಲಕ ಪ್ರತಿಜ್ಞೆ ಮಾಡುತ್ತೇವೆ. ಜೈ ಹಿಂದ್, ಜೈ ಕ್ರೀಡಾ ಜ್ಯೋತಿ.
ಜೈ ಹಿಂದ್, ಜೈ ಕ್ರೀಡಾ ಜ್ಯೋತಿ.
ಈ ಒಂದು ವೇದಿಕೆ ಪರವಾಗಿ ಸ್ವಾಗತಿಸುತ್ತಾ, ಮೊಟ್ಟ ಮೊದಲಿಗೆ ಕ್ರೀಡಾ ಧ್ವಜಾರೋಹಣವನ್ನ ನೆರವೇರಿಸಿಕೊಡ್ಬೇಕಂತ ಹೇಳ್ಕೊಂಡು ನಾನು ಪ್ರಭು ಸರ್ ಬನ್ನಿ. ಸಹ ಆಗಿದ್ದಾರೆ. ಹಾಗೇನೇ ಅತ್ಯಂತ ಹೆಚ್ಚಿನ ದಾನವನ್ನು ನೀಡಿದಂತಹ ದಾನಿಗಳು ಸಹ ಅವರಾಗಿದ್ದಾರೆ. ಅವರು ಗುಂಡನ್ನು ಎಸೆದು ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟಿಸಿದ್ದಾರೆ. ಜೋರಾದಂತ ಚಪ್ಪಾಳೆ. ಹಾಗೆಯೇ ಅವರೊಟ್ಟಿಗಿರುವಂತಹ ಗಣ್ಯರು ಸಹ. ಭರ್ಜರಿ ಎಸೆತ, ಎಸೆತ 100 ಮೀಟರ್ ಅಂತ.
ಎಲ್ಲರಿಗೂ ಸಹ ಅವಕಾಶ ಇದೆ. ಭರ್ಜರಿಯಾದ ಎಸೆತ. ಈಗ ಬೆಟ್ಗಳಿಗೆ ಹೋಗುತ್ತೆ ಗುಂಡು. ಬೆಟ್ಗಳಿಗೆ ಹೋಗ್ಬಿಡ್ತು. ಓಕೆ, ಗುಂಡನ್ನು ಎಸೆದು ಅವರು ಸಾವಾಗ ಸಾವಧಾನ. ಅವರು ವಿಶ್ರಮದ ವೇಷ.
ಈ ಪ್ರಾರಂಭ ಮಾಡಿಸ್ತಾ ಇದ್ದೀನಿ. ಮುದ್ದು ಮಕ್ಕಳೇ, ಇವತ್ತು ಈ ಕ್ರೀಡಾಕೂಟದಲ್ಲಿ ಸೋಲು ಗೆಲುವು ಇದ್ದೇ ಇರುತ್ತದೆ. ಸೋಲು ಎಷ್ಟು ಮುಖ್ಯವೋ ಗೆಲುವು ಅಷ್ಟೇ ಮುಖ್ಯ.
ರನ್ ಮಾಡೋ ಇದು ಅಂಕ ಗಳಿಸುವ ಮಷಿನ್ ಆಗಬೇಕು ಹೇಳಿ ಎಲ್ಲ ವಿದ್ಯಾರ್ಥಿಗಳು ಆಶಿಸ್ತಾರೆ. ಆದರೂ ಈಗಿನ ಆಹಾರ ಮತ್ತು ಎಲ್ಲ ಹೈಬ್ರಿಡ್ ಇರೋದ್ರಿಂದ ಕ್ರೀಡೆ ಅಷ್ಟೇ ಅವಶ್ಯಕತೆ. ಆರೋಗ್ಯ ಕಾಪಾಡಲು ಕ್ರೀಡೆ ಬಹುಮುಖ್ಯ. ಹಾಗಾಗಿ ಪ್ರತಿಯೊಂದು ವಿದ್ಯಾರ್ಥಿಯು.
ದ್ವಿತೀಯ ಬಹುಮಾನವನ್ನು ಅಲ್ಲಿ ಆರೆಂಜ್ ಹೌಸ್ ಅವರು ಪಡ್ಕೊಂಡಿದ್ದಾರೆ. ಅವರು ಸಹ ಒಂದು ಈ ಒಂದು ವೇದಿಕೆಗೆ ಬರಬೇಕು. ಬಾಲಕಿಯರ ವಿಭಾಗದಲ್ಲಿ ಬ್ಲೂ ಹೌಸ್ ಪ್ರಥಮ ಬಹುಮಾನವನ್ನು ಪಡ್ಕೊಂಡಿದೆ 97 ಅಂಕದೊಂದಿಗೆ. ಈ ಒಂದು ಬಹುಮಾನ ದ್ವಿತೀಯ ಬಹುಮಾನವನ್ನ ಪಡೆದಂತಹ ವಿದ್ಯಾರ್ಥಿಗಳ ಹಾಗೂ ಬಹುಮಾನವನ್ನ ನೀಡಿದಂತಹ ಗಣ್ಯರಿಗೆ ಒಂದು.
ಈಗಾಗಲೇ ಅತಿಥಿಗಳು ಎಲ್ಲ ವಿಷಯವನ್ನು ಹೇಳಿದ್ದಾರೆ. ನಮ್ಮ ಕೊಡಗ ಸರ್ ಅವರು, ಹಾಲಪ್ಪ ಕೊಡಗ ಸರ್ ಅವರು ಹಾಗೂ ವಿಜಯ್ ಫರ್ನಾಂಡಿಸ್, GD Shanbhag ಕೂತು ವಿವರಣೆಯನ್ನು ಹೆಚ್ಚಿಕೊಟ್ಟಿದ್ದಾರೆ. ಹೆಡ್ಮಾಸ್ಟರ್ ಸರ್ ಮೊದಲನೇದಾಗಿ ಎಲ್ಲ ಏನು ವಿಷಯ ತಮಗೆ ಪ್ರಸ್ತಾವನೆ ಮಾಡಿದ್ದಾರೆ. ಹಾಗಾಗಿ ನಾನು.
ದಾನಿಗಳೂ ಆಗಿರುವಂತಹ ಶ್ರೀಯುತ ಹಾಲಪ್ಪ ಪಟಗಾರ್ ಸರ್ ಅವರಿಗೆ ನಮ್ಮ ಶಾಲೆ.
ವೇದಿಕೆಯಲ್ಲಿ ಉಪಸ್ಥಿತರಿದ್ದಂಥ ಎಲ್ಲ ಗಣ್ಯರೇ, ಶಿಕ್ಷಕರೇ ಹಾಗೂ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಇವತ್ತು ಒಂದು ಪ್ರತಿ ವರ್ಷದಂತೆ ಈ ವರ್ಷ ಕ್ರೀಡಾೋತ್ಸವವನ್ನು ಶಾಲೆಯಲ್ಲಿ ಆಚರಣೆ ಮಾಡ್ತಿರುವುದು ಸಂತೋಷದಾಯಕವಾದಂಥ ವಿಚಾರ. ಹಾಗೆ ಇವತ್ತು ದೈಹಿಕ ಶಿಕ್ಷಕ ವಿಲ್ಸನ್ ಲೀಮಾರ್ ಅವರ ಒಂದು ಮುಂದಾಳತ್ವದಲ್ಲಿ ಸತತ ಪರಿಶ್ರಮದಿಂದ ಈ ಕಾರ್ಯಕ್ರಮ ಒಂದು ಕ್ರೀಡಾ ಉತ್ಸವವಾಗಿ ಪರಿವರ್ತನೆ ಆದದಕ್ಕೆ ನನಗೆ ತುಂಬ ಸಂತಸ ಅನಿಸ್ತಾ ಇದೆ. ಹಾಗಾಗಿ ಪ್ರಥಮ ಬಾರಿ ಅವರಿಗೆ ನಾನು ಧನ್ಯವಾದವನ್ನು ಅರ್ಪಿಸ್ತೇನೆ. ಕ್ರೀಡೆಯನ್ನು ನಾವು ಆಡುವ ಮೊದಲು ಕ್ರೀಡೆಯ ಮಹತ್ವವನ್ನು ತಿಳ್ಕೊಳ್ಳೋದು ಬಹಳ ಪ್ರಮುಖವಾಗಿದೆ.